ನಮಸ್ಕಾರ ಸ್ನೇಹಿತರೆ, ಮನುಷ್ಯನಿಗೆ ರೊಕ್ಕ ಇರ್ಬೋದು, ಹೆಸರು ಇರ್ಬೋದು, ಪ್ರಭಾವ ಇರಬಹುದು, ಆದ್ರೆ ಸಾವು ಯಾವಾಗ ಹೆಂಗ್ ಬರ್ತೈತಿ ಅಂತ ಯಾರು ಹೇಳಕ್ ಆಗಂಗಿಲ್ಲ. ಈಗ ಇಡೀ ರಾಜ್ಯದ ಕಣ್ಣು ಬೆಂಗಳೂರಿನ ರಿಚ್ಮಂಡ್ ಸರ್ಕಲ್ ಮೇಲೆ ಐತಿ. ಒಬ್ಬ ಪ್ರಭಾವಿ ಉದ್ಯಮಿ, ಹನ್ನೊಂದು ಸಿನಿಮಾ ಮಾಡಿದ ನಿರ್ಮಾಪಕ, ಸಾವಿರಾರು ಕೋಟಿ ಒಡೆಯ ತನ್ನ ಕಚೇರಿಯೊಳಗ ತಾನೇ ಗುಂಡು ಹಾರಿಸ್ಕೊಂಡು ಸತ್ತ ಅಂದ್ರ ನೀವು ನಂಬ್ತೀರಾ? ಆದ್ರೆ ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಐತಿ. I T ಅಧಿಕಾರಿಗಳು ವಿಚಾರಣೆ ಮಾಡಕ್ ಬಂದಾಗ ಅವ್ರ ಎದುರೇ ಎದೆಗೆ ಗುಂಡು ಹಾರಿಸ್ಕೊಂಡದ್ದು ಯಾಕ? ಕೈಯಾಗ ಗನ್ ಇದ್ದು I T ಅಧಿಕಾರಿಗಳು ಯಾಕೆ ಸುಮ್ಮನಿದ್ರು? ಇದು ಆತ್ಮಹತ್ಯೆನೋ ಅಥವಾ ಇದ್ರ ಹಿಂದೆ ಏನಾರ ರಾಜಕೀಯ ಆಟ ನಡೆದೈತೋ? ಇವತ್ತಿನ ಈ ವಿಡಿಯೋದಾಗ ನಾನು ಈ ಕಾನ್ಫಿಡೆಂಟ್ ಸಾವಿನ ಮರ್ಮನ ಬಿಚ್ಚಿಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರೆ ಈ ಕತೆ ನೀವು ಅನ್ಕೊಂಡಿದ್ದಕ್ಕಿಂತ ಬಹಳ ಆಳ ಐತಿ. ಹಂಗಾರೆ ಏನಿದು ಘಟನೆ? ಬರ್ರಿ, ಮೊದಲು ಏನಾಯ್ತು ಅಂತ ನೋಡ್ಕೊಂಡ್ ಬರೋಣ. ಶುಕ್ರವಾರ ಮಧ್ಯಾಹ್ನ ಕಾನ್ಫಿಡೆಂಟ್ ಗ್ರೂಪ್ ಮಾಲೀಕ ಸಿ ಜೆ ರಾಯ್ ಅವರ ಆಫೀಸಿಗೆ I T ಅಧಿಕಾರಿಗಳು ಎಂಟ್ರಿ ಕೊಡ್ತಾರೆ. ಸುಮಾರು ಒಂದು ತಾಸು ವಿಚಾರಣೆ ನಡೀತೈತಿ. ಕೆಲವೊಂದು ದಾಖಲೆಗಳನ್ನ ರಾಯ್ ಅವರು ಕೊಡ್ತಾರೆ. ಇನ್ನೊಂದಿಷ್ಟು ದಾಖಲೆ ತರ್ತೀನಿ ಅಂತ ರೂಮಿಗೆ ಹೋದ ಮನುಷ್ಯ ವಾಪಸ್ ಬಂದಿದ್ದು ಪಿಸ್ತೂಲ್ ಹಿಡ್ಕೊಂಡು. ಅಧಿಕಾರಿಗಳು ಅಲ್ಲಿರುವಾಗ್ಲೇ ಅವ್ರ ಕಣ್ಣೆದುರಿಗೆನೆ ಎದೆ ಗುಂಡು ಹಾರಿಸ್ಕೊಳ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರ ಜೀವ ಕೈಯಾಗ ಹಿಡ್ಕೊಂಡು ಓಡಾಡುವ ಸ್ಥಿತಿ ಅಲ್ಲೇ ನಿರ್ಮಾಣ ಆಗಿತ್ತು. ತಕ್ಷಣ ಅವ್ರನ್ನ ಎಚ್ ಎಸ್ ಆರ್ ಲೇಔಟ್ ನ ನಾರಾಯಣ ಆಸ್ಪತ್ರೆಗೆ ತಗೊಂಡು ಹೋದ್ರು ಚಿಕಿತ್ಸೆ ಫಲಕಾರಿ ಆಗ್ಲಿಲ್ಲ. ಇಲ್ಲೊಂದು ಪ್ರಶ್ನೆ ಕಾಡ್ತೈತಿ. I T ಅಧಿಕಾರಿಗಳು ದಾಳಿ ಮಾಡಿದಾಗ ರಾಯ್ ಅವರ ಹತ್ತಿರ ಇದ್ದ ಪರವಾನಗಿ ಇರೋ ಪಿಸ್ತೂಲ್ನ ಯಾಕೆ ಅವರು ವಶಕ್ಕೆ ಪಡಿಲಿಲ್ಲ? ನಿಯಮದ ಪ್ರಕಾರ ಮೊದಲು ಶಸ್ತ್ರಾಸ್ತ್ರ ಸೈಡಿಗೆ ಇರ್ಬೇಕಲ್ಲ. ಈಗ ಪೊಲೀಸರು ತನಿಖೆ ಮಾಡಕ ಎಸ್ I T ರಚನೆ ಮಾಡಿದ್ದಾರೆ. ಇಲ್ಲಿ ಸಿಕ್ಕಿರೋ ಸಾಕ್ಷಿಗಳು ಬಹಳ ಡೇಂಜರ್ ಅದಾವ ನೋಡ್ರಿ. ರಾಯ್ ಅವರ ಪರ್ಸನಲ್ ಡೈರಿ ಪೊಲೀಸರ ಕೈ ಸೇರೈತಿ. ಆ ಡೈರಿಯಾಗ ಏನೈತಿ ಗೊತ್ತೇನ್ರಿ? ಪ್ರಬಲ ರಾಜಕಾರಣಿಗಳ ಹೆಸರು, ಫೇಮಸ್ ಮಾಡೆಲ್ಗಳು ಮತ್ತೆ ನಟಿಯರ ಹೆಸರು ಐತಿ ಅಂತ ಪತ್ರಿಕೆಗಳು ಹೇಳಾಕ್ ಕುಂತಾವು. ಅಂದ್ರೆ ಈ ಉದ್ಯಮಿಯ ವ್ಯವಹಾರ ಕೇವಲ ರಿಯಲ್ ಎಸ್ಟೇಟ್ ಮಾತ್ರ ಸೀಮಿತ ಆಗಿರ್ಲಿಲ್ಲ ಅನ್ನೋದು ಇಲ್ಲಿ ಪ್ರೂವ್ ಆಗೈತಿ. ಇನ್ನೊಂದು ವಿಷಯ ಅಂದ್ರ ಕೇರಳದ I T ಇಲಾಖೆ ಇವರ ಮೇಲೆ ಬಹಳ ದಿನದಿಂದ ಕಣ್ಣಿಟ್ಟಿತ್ತು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಇವರ ಮೇಲೆ ದಾಳಿ ಆಗಿತ್ತು. ಅಂದ್ರೆ ಅವು ಇವರು ಸತತವಾಗಿ ಮಾನಸಿಕ ಒತ್ತಡದಲ್ಲಿದ್ರ ಅಥವಾ ಇವ್ರ ಸಾವಿನಿಂದ ಯಾರಿಗಾದ್ರೂ ಲಾಭ ಆಗಾಕುಂತೈತ? ರಾಯ್ ಅವರ ಅಣ್ಣ ಸಿ ಜೆ ಬಾಬು ಹೇಳ್ತಾರ, ನನ್ನ ತಮ್ಮಗ್ ಸಾಲಗಾರ ಇರ್ಲಿಲ್ಲ, ಶತ್ರುಗಳಿರ್ಲಿಲ್ಲ, ಆದ್ರೆ ಯಾಕೆ ಹಿಂಗ್ ಮಾಡಿದ ಅಂತ. ಇಲ್ಲಿ ನೋಡ್ರಿ, ಮನೆಯವ್ರಿಗೆ ಗೊತ್ತಿಲ್ಲದ ರಹಸ್ಯ ಏನೋ ಐತಿ ಅನ್ಸಂಗಿಲ್ಲೇನ್ರಿ ಸ್ನೇಹಿತರೆ? ಇಲ್ಲಿ ವಿಷಯ ಈಗ ಬರೀ ಆತ್ಮಹತ್ಯೆ ಆಗಿ ಉಳಿದಿಲ್ಲ, ಇದು ಈಗ ರಾಜಕೀಯ ಅಸ್ತ್ರ ಆಗೈತಿ. ಕಾಂಗ್ರೆಸ್ ಸರ್ಕಾರ ಇದನ್ನ ಕೇಂದ್ರ ಸರ್ಕಾರ ವಿರುದ್ಧ ಬಳಸಾಕತೈತಿ. I T ಇಲಾಖೆ ಒತ್ತಡ ಹಾಕಿ ಕೊಲೆ ಮಾಡ್ತು ಅಂತ ಅವ್ರು ಹೇಳಿದ್ರ, ಸರಿಯಾದ ದಾಖಲೆ ಇಲ್ಲದೆ ಇರೋದಕ್ಕೆ ಹಿಂಗಾಯ್ತು ಅಂತ ಇನ್ನೊಂದು ವಾದ ಐತಿ. ಕೇರಳ ಚುನಾವಣೆಗೂ ಈ ರಾಯ್ ಸಾವಿಗೂ ಸಂಬಂಧ ಐತಿ ಅನ್ನೋದು ಇತ್ತೀಚಿನ ಶಾಕಿಂಗ್ ನ್ಯೂಸ್. ಈ ಮನುಷ್ಯ ಕೇರಳದ ಹಿರಿಯ ನಾಯಕರಿಗೆ ಫಂಡಿಂಗ್ ಮಾಡ್ತಿದ್ರ ಅನ್ನೋದು ಈಗ ದೊಡ್ಡ ಪ್ರಶ್ನೆ. ಬೋರಿಂಗ್ ಆಸ್ಪತ್ರೆಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಎದೆಗೆ ಹೋದ ಗುಂಡು ಬೆನ್ನಿನ ರಿಪ್ಸ್ ವರೆಗೆ ಹೋಗಿ ಸಿಕ್ಕಾಕೊಂಡೈತಿ. ಅಂದ್ರೆ ಎಷ್ಟು ಹತ್ತಿರದಿಂದ ಗುಂಡು ಹಾರಿಸ್ಕೊಂಡಿರ್ಬಹುದು ಅಂತ ನೀವೇ ಯೋಚನೆ ಮಾಡ್ರಿ. ಆರು ತಾಸು ನಡಿಬೇಕಾಗಿದ್ದ ವಿಚಾರಣೆ ಅರ್ಧಕ್ಕೆ ನಿಂತು ಪ್ರಾಣವೇ ಹೋಯ್ತು ಅಂದ್ರ ಪರಿಸ್ಥಿತಿ ಎಷ್ಟು ಗಂಭೀರ ಇರಬಹುದು. ಆದ್ರ ಕತೆ ಇಷ್ಟಕ್ಕೆ ಮುಗಿಯಂಗಿಲ್ರಿ. ಪೊಲೀಸರ ಕೈಯಾಗ ಸಿಕ್ಕಿರೋ ಆ ಡೈರಿ ಆಗಿರೋ ಆ ಮಾಡೆಲ್ ಮತ್ತು ನಟಿಯರ ಹೆಸರಿಗೂ ಈ ಸಾವಿಗೂ ಏನು ಸಂಬಂಧ ಐತಿ ಅನ್ನೋದನ್ನ ಹುಡ್ಕಾಕ್ ಕುಂತಾರ. ಸಿಜೆ ರಾಯ್ ಕೊನೆ ಕ್ಷಣದಾಗ ಯಾರಿಗಾದ್ರೂ ಮೆಸೇಜ್ ಮಾಡಿದ್ರ, ಸಿಸಿಟಿವಿ ಫುಟೇಜ್ನಾಗ ಏನಾದ್ರೂ ಸ್ಫೋಟಕ ಮಾಹಿತಿ ಸಿಕ್ಕೈತು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ದಿನಗಳಲ್ಲಿ ಸಿಗಬಹುದು. ಆದ್ರ ಒಂದ್ ಮಾತು ನೆನಪಿಟ್ಕೊಡ್ರಿ, ರೊಕ್ಕ ಇದ್ದ ಕಡೆ ರಹಸ್ಯಗಳು ಇದ್ದೇ ಇರ್ತಾವು. ಈ ಸಾವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಬರೀ I T ಇಲಾಖೆ ಒತ್ತಡನೋ ಅಥವಾ ಇದ್ರ ಹಿಂದೆ ಯಾವ್ದಾದ್ರು ದೊಡ್ಡ ಮನುಷ್ಯರ ಕೈವಾಡ ಇತ್ತು? ಕಮೆಂಟ್ ಮಾಡ್ರಿ, ನಮಗೂ ಗೊತ್ತಾಗ್ಲಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಮಾಹಿತಿ ಕೊಟ್ಟಿದ್ರೆ ಒಂದು ಲೈಕ್ ಕೊಡ್ರಿ. ಇಂಥದ್ದು ಇಂಟ್ರೆಸ್ಟಿಂಗ್ ಮತ್ತು ಸತ್ಯ ಸಂಗತಿಗಳು ತಿಳ್ಕೊಬೇಕಾದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಮಸ್ಕಾರ.